ನಾನು ಬೆಂಗಳೂರಿಂದ ಕುಮಟಾ ಬಂದು ಎಂತಕ್ಕಂದ್ರೆ ಇದೆ ನಮ್ದೊಂದು ಶಿವನಕಟ್ಟೆ ಶಿವಗಾಮಿನಿ ಪಿಕ್ಚರ್ ಶೂಟಿಂಗ್ ಅದೇ. ಪಿಕ್ಚರ್ ಅಲ್ಲ, ಕಿರುಚಿತ್ರ. ಅದು ಶೂಟಿಂಗ್ ಇವತ್ತಿನ ಸ್ಟಾರ್ಟು. ನಾವು ಇಲ್ಲಿ ಲೊಕೇಶನ್ಗೂ ಬಂದಾಗದೆ. ಮುಂದೆ ಎಂತದ ಹಾಕೊಂಡು ಮತ್ತೆ ಮುಂದೆ ತೋರಿಸ್ತೆ. ಎಲ್ಲ ಮಸ್ತ್ ಜಕಾಸ್. ನಮ್ಮ ಹೀರೋ ತಂಡದವರೆಲ್ಲ ಹೆವಿ ರೆಡಿ ಆಗ್ತಾವ್ರೆ. ಫಸ್ಟ್ ಡೇ ಶೂಟ್ ಲೊಕೇಶನ್ನು ನಮ್ಮೂರ ಗ್ರಾಮ ದೇವರು ದೇವಸ್ಥಾನ ಎಂಟ್ರೆನ್ಸು. ಓ, ನಮ್ದು ಶೂಟಿಂಗ್ ಸೇಬು ಶಿವನಕಟ್ಟೆ ಶಿವಗಾಮಿನಿ ಟೀಮ್ದು ಎಲ್ಲ ಶೂಟ್ ಮಾಡ್ರು ರೆಡಿ ಹಾಕೊಂಡವ್ರೆ. ನಮ್ಮ ತಮ್ಮ ಡೈರೆಕ್ಟ್ರು, ಸಹ ನಿರ್ದೇಶಕರು, ಸಾರಿ, ಕೋ ಡೈರೆಕ್ಟ್ರು. ಇವರು ನಿರ್ದೇಶಕರು ಇದ್ದಾರೆ. ಮತ್ತೆ ಇದು ನಮ್ಮೂರ ದೇವಸ್ಥಾನ. ಇದು ನಮ್ಮ ನಂದಿತ. ಬರ್ಕೊಟ್ರೆ ಬರೀತದೆ. ಸತ್ತು ಅಲ್ಲಿ ಮಳೆ ಅಂದ್ರೆ ಭರ್ಜರಿ ಮಳೆ. ಚಿತ್ರ ತಗೋಬೇಕು. ನೋಡುವ ಎಂತ ಮನೆ ಮೇಕಪ್ ಮಾಡಿ ಆನೆ ಬಣ್ಣ ರೆಡಿ ಆಯ್ತಾವ್ರೆ ಕಂಡು. ಇಲ್ಲ, ನಮ್ಮ ತಾಂಡದ್ರೆಲ್ಲ ರೆಡಿ ಆಯ್ತಾವ್ರೆ.
ಅವರು ಮದಿ ಮನೆಗೆ ಬಂದವ್ರೆ, ಅಲ್ಲಿ ಹೋಗ್ತಾರೆ, ಬೆಟ್ಟ ಹಾಕ್ತಾರೆ.
ಯಾರು?
ಅಲ್ಲಿ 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 ಬೆಟ್ಟ ಹಾಕ್ತವ್ರ ಅರುಡ ಅವರು.
ಹೌದಿಲ್ಲ, ಅವ್ರು ಮೋದಿ ಮನೆ ಬಂದು ರೆಡಿ ಹಾಕ ಹೋಗ್ತಾವ್ರೆ. ಎಲ್ಲ ಹಳಿ ಕಾಲದ ಪಿಕ್ಚರ್ ಶೂಟ್ ಮಾಡಕ್ ಬಂದಾಗಿತ್ತು. ನೋಡಿದ್ರೆಲ್ಲ ಹೊಸ ಸಿನಿಮಾ ರೆಡಿ ಹಾಕವ್ರೆ.
ಇಲ್ಲಿ ಹಳೆ ಕಾಲದ.
ಇದೆ ಶಾಲೆ ಮಕ್ಕಳೆಲ್ಲ ಬಂದಾರೆ ನಮ್ಮ ಶೂಟಿಂಗ್ ನೋಡೋಕೆ. ನೋಡೋಕಲ್ಲ, ಶೂಟಿಂಗ್ ಆಕ್ಟರ್ಸ್ ಇವರಷ್ಟು.
ಬನ್ನಿ ಬನ್ನಿ ಜನಗಳ ಜನರೇ, ಬನ್ನಿ ಬನ್ನಿ ಜನರೇ. ಹಳೆ ಫ್ಯಾಷನ್ ಇದು ಹೌದು ನೋಡು, ಇದು ಪಕ್ಕ ಹಳೆ ಫ್ಯಾಷನ್.
ಹೌದಾ?
ಎರಡೆರಡು ಮುಂದಾಕ.
ಎಂತ ಹೇಳುದು, ಮಳೆ ಅಂದ್ರೆ ಮಳೆ, ಭರ್ಜರಿ ಮಳೆ. ಮಳೆಯಲ್ಲಿ ನಮ್ದು ಶೂಟಿಂಗ್ ಶುರು ಆಗದೆ. ನಮ್ಮ ಗ್ರಾಮ ದೇವ್ರ ದೇವಸ್ಥಾನ. ಇದು ನಮ್ಮ ದಣಿಗಳ ಜೀಪು. ಜೀಪ್ ಮಾತ್ರ ಹೆವಿ ಅದೇ ದೇವಸ್ಥಾನ. ಇವ್ರು ನಮ್ಮ ಚಿತ್ರತಂಡದ ನಿರ್ದೇಶಕರು ಎಲ್ಲದೂ ಹೌದು ಇವ್ರೆ. ಇದು ನಮ್ಮ ದೇವಸ್ಥಾನ, ಪೂಜೆ ಆಗ್ತದೆ.
ಗಿರಿಜಕ್ಕ, ನಿಮಗೆ ವಿಷಯ ಗೊತ್ತಿಲ್ಲ.
ಎಂತ ಗೆಜಕ್ಕ, ಗೊತ್ತಿಲ್ಲ ವಿಷಯ ನಿಮ್ಗೆ? ಆಯ್ತಲ್ಲ, ಚಕ್ಕ ಆಯ್ತು ಇಲ್ಲಿ.
ಸ್ವಲ್ಪ ಸ್ವಲ್ಪ ಹಾಕಿ ಅಂತ ಹೇಳು ಸಾಕು. ನೀವು ಸ್ವಲ್ಪ ಚೇಂಜ್ ಮಾಡ್ತದೆ, ತೊಂದರೆ ಇಲ್ಲ ತಮ್ಮ.
ಓಕೆ.
ಗಿರಿಜಕ್ಕ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಹಾ ಹಾ
ಒಂದ್ ಕೆಲಸ ಮಾಡುವ, ಗುರುವಾರ 4 ಗಂಟೆ
ಎಲ್ರಿಗೂ ಸೋಗದೆ. ಈಗ ನಾವು ತಿಂಡಿ ತಿಮ್ಮಂಗೆ ಹೋಗ್ತಿದ್ದಾಗದೆ ಶೂಟಿಂಗ್ನವರೆಲ್ಲವ. ಹಾ, ಎಲ್ಲರೂ ಬಂದ್ರಾಗ ಲೈವ್.
ಯಾವ ಅಂತ
ಕಲಾವಿದ್ರಿಗೆಲ್ಲ ಅವಲಕ್ಕಿ ಮೊಸರು, ಎಲ್ಲರಿಗೂ ಅವಲಕ್ಕಿ ಮೊಸರು ಸಿಗ್ತದೆ ಆಯ್ತಾ. ಸಂಜೆ ಪಾರ್ಟಿ, ದಣಿಗಳ ಹುಟ್ಟಹಬ್ಬ ಇದೆ.
ಮಕ್ಕಳು ಯಾರು ಬಂದು?
ನಮ್ಮ ಹಳಿ ಕಲಾವಿದ್ರದ್ದು ಫೋಟೋ ಶೂಟ್ ನಡೀತದೆ. ಸಾಬಾಯ್ತು.
ಸಂಜೆ ಬಂದ ಸ್ಟೇಟಸ್ ನೋಡೋಂಗ ಅದೇನಂತ.
ಸಂಜೆಗೆ ಪಾರ್ಟಿ ಇದಲ್ಲ, ಪಾರ್ಟಿ ದಣಿಗಳದ್ದು ಹುಟ್ಟಹಬ್ಬ ಪಾರ್ಟಿ. ಪೊಲೀಸರ ಏನಿಲ್ಲ.
ಆಡ ದಣಿಗಳು ಪೊಲೀಸರು ಮಾಡೋಂಗಿಲ್ಲಲ್ಲ ದಣಿಗಳು. ತಪ್ಪ ಮಾಡ್ತೀವಿ ಮಕ್ಕಳು ಒಂಚೂರು. ಎಷ್ಟು ಶೇಡ ಬತ್ತು ನೋಡು, ಶೇಡ ಸ್ವಲ್ಪ ಹಳದಿ ಹೊಡಿತಲ್ಲ,
ಹಾ, ಹಳದಿ ಹೊಡಿತ ಸ್ವಲ್ಪ. ನಮ್ಮ ಹೀರೋ ದೋಸ್ತ ಕೆಂಪ ಕೆಂಪ ಚಂದ ಕಾಣ್ತಾವನೆ.
ಸ್ವಲ್ಪ ಚೇಂಜ್ ಮಾಡಿ. ಹಳದಿ ಇಲ್ಲ ಎಷ್ಟು?
ಇಲ್ಲ, night shoot, first day night shoot. Jeep ಮಾತ್ರ ಲೈಟ್, ಒಂದು ಕಣ್ ಲೈಟ್ ಅದೇ. ಯಾವ್ದಕ್ಕೆ ಹೋಗುದು ಸಮರಿಗೆ? Okay okay.
ನಮ್ದು ಉತ್ತರ
ಹಾ,
ಡ್ರೈವರ್ ಚೇಂಜ್. ಕ್ಯಾಮ್ರಾ ಮುಂದೆ ಕೊಟ್ಟು ಆಡ್ಕಂತ ವೈಪರ್ ಇಲ್ಲ ಗಾಡಿ ಮುಂದೆ.
ವೈಪರ್ ಇಲ್ಲ, ನೈಟ್ ಶೂಟು. ಹಿಂದ್ಗಡೆ ಒಂದು ಜೀಪ್ ಬರ್ತದೆ ನಮ್ದು. ಇದೆ ಕೈಲಿ ಗೋವಾದೆ, ಹೆಚ್ಚು ಮಾತಾಡಂಗಿಲ್ಲ.
ಕಳ್ರು ಕಳ್ರು ಹೌದು, ಪೊಲೀಸ್ ಅಡ್ಗೆ ಅಡ್ಗೆ
ಇದೆ ನಮ್ಮ ಕೋ ಡೈರೆಕ್ಟರ್ ಮುಂದೆ ಕೂತಾರೆ. ಓ ಓ ಓ ಬಾ.
ಯಾಕೋ ಥಂಡಿ ಆಗದೆ.
ಹೌದು,
ಬೆಟ್ಟದಲ್ಲಿ ಹೋದಂಗೆ
ಮೊದ್ಲೇ ವಿಡಿಯೋ ಮಾಡ್ತಿದ್ದೆ ಮಾರ್ಯ.
ನೀವು ಮಾಡಿದ್ರ ಅದಕ್ಕೆ ಯಾರು ಮುರಿದಿಟ್ಕೊಂಡಿದೆ.
ನೈಟ್ ಸೂಟು ಹಿಂಗ್ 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 ಹೋಯ್ತಿದ್ದಾಗದೆ. ಇದೆ ನಮ್ಮ ಹೀರೋ ಹಿಂದ್ ಬತ್ತವ್ರೆ. ಅದೇ ಬೇರೆಲ್ಲದೆ ಅಂತೆ ಹಾವದೆ ಫುಲ್ ಅಡ್ವೆಂಚರಸ್. ಎಲ್ಲ ಹೋಗ್ತಾವ್ರೆ, ಹೆಂಗ್ ಹೋಗ್ತಾವ್ರೆ ನಮ್ಗೆ ಗೊತ್ತಿಲ್ಲ. ತಿರ್ಗ್ ಬರ್ಬೇಕಂದ್ರೆ ಅಷ್ಟೇ. ಅಬ್ಬಾ, ಲೊಕೇಶನ್ ಹತ್ರ ಬಂದ್ರು.
ನಮ್ದು ಹುಲ್ದೇರ್ ಮನೆ ಕೈ ಮುಟ್ಟ ಬಿಡ.
ಹಾ ಹಾ
ಮೂರು ಎಷ್ಟು ಜನ ಕಳೆದೋದ್ರು ಇಲ್ಲಿ ಹೇಳ್ಕೊಬಿಟ್ರೆ ಆಯ್ತು.
ಹಾ
ಕಳೆದೋದಾದ್ರೆ ಮಾರಿನ ಸಹ ಇಲ್ಲೇ ಬಂದು ಇಟ್ಕೊಂಡಿರ್ತದೆ ಜನ.
ಹಾ, ಆಯ್ತು. ದೇವ್ರೆ ಹೊಲ್ದವ್ರ ಮನೆ ಅಂತ ಇರ್ಲಿ.
ಅಷ್ಟೇ, ಕಳೆದೋದ್ರೆ ಮಾತ್ರ ಯಾರು ಹಿಡ್ಕೋದಕ್ಕೆಲ್ಲ ಮತ್ತೆ ನಮ್ಗೆ ಕಮ್ಮಿ ಸಾಧ್ಯ.
ಹಿಂಗ್ ಕಳ್ದೋದ್ರೆ ಓಕೆ.
ಎಷ್ಟು ನೋಡಿ ಅಲ್ಲೇ ಕೊಲ್ಲ ಅಷ್ಟೇ ಲೈಟ್ ಕಾಣ್ತದೆ ಒಳಗಡೆ ಮರದಿಲ್ಲ, ಆ ಮರ ಬಿಡ್ಕೊಂಡು ಎರಡು ಕಲ್ಲದಷ್ಟೇ. ಈ ಕಡೆ ಇದ್ರೆ ಕಾಣ್ತದೆ
ಇದು
ಅಲ್ಲಿ ಮುಂದೆ ಅಷ್ಟೇ ಕಾಣ್ತದೆ, ಮಲ್ಕೊಂಡಿದಿಲ್ಲ.
ಹಾ ಹಾ ಓಕೆ ಓಕೆ ಎಸ್.
ಅದು
ದೇವ್ರೆ
ಕೈ ಮುಕ್ಕೊಂಡ್ರ ದೇವ್ರ ಮನೆ ಹುಲಿ ದೇವ್ರು
ಎಲ್ಲ ಕೈ ಮಕ್ಕಂಡ್ರು. ಯಾವ್ದಕ್ಕೆ ಹೋಗುದು ಈಗ?
ಅಂತ ಗೊತ್ತದ ಮೇಲ್ಗಡೆಯಿಂದ ಅಲ್ಲಿಂದ ತಗೊಂಬೇಳೆ.
ಹ್ಮ್ ಹ್ಮ್ ನಮ್ಮ ಶೂಟಿಂಗ್ದವ್ರು ಒಂದ್ಸಲ ಮಳೆ ಬಂದೆಲ್ಲ ಅದ್ದೋಗಿ ಚೊಕ್ಕಾದ್ರು ಒಂದ್ಸಲ. ನಮ್ದ್ರ ತಂಡ ಎಲ್ಲ ಹಿಂದಿತ್ತದಕ್ಕೆ.
ಹೇಗೆ ಶುರು ಮಾಡುವಲ್ಲ? ಹಾ, ಎಲ್ಲ ಪೊಸಿಷನ್ ಬನ್ನಿ. ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿ ನೋಡ್ಬೇಕಂದ್ರೆ ನೀವು ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ನೋಡ್ಬೇಕು. ಈಗ ಸದ್ಯಕ್ಕೆ ಅಂತಾರೆ ಇಷ್ಟೇ. ಒಂದು ಸೈಟ್ ಶೂಟ್ ಮುಗಿಸಿ ಈಗ ಮನೆಗೆ ಹೋಗ್ತಿದ್ದಾಗದೆ. ಇನ್ನೊಂದು ಟೀಮಲ್ಲಿ ಕಾಯ್ತಾವ್ರೆ ನಮ್ಗೆ. ಇಲ್ಲಿಗೆ ಮುಗಿಲಿಲ್ಲ ಮತ್ತು ಅದೇ.
ಯಾರು ನೋಡಿದ್ರಿಲ್ಲ.
ಯಪ್ಪ.
ಈಗ ಎಲ್ಲರೂ ಮಧ್ಯಾಹ್ನ ಟೈಮಿಗೆ ನೋಡು, ನೀವು ಒಬ್ಬ ಎಲ್ಲ ಬಂದ್ರೆ ಒಂದು ಇಲ್ಲಿಂದ ಇಲ್ಲಿವರೆಗೆ ಅಷ್ಟೇ.
ಆಯ್ತು, ಒಂದ್ ಶೂಟಿಂಗ್ ಮುಗೀತು.
ಮೊಬೈಲೆಲ್ಲ ಮಾಡಕ್ಕೆ ಮಸ್ತ್ ಸಕ್ಕತ್ತಿದೆ ಮಾರ್ರೆ. ಮಸ್ತ್ ಬಂತು ಮಾರ್ರೆ.
ಆಯ್ತು, ನಮ್ದು ಶೂಟಿಂಗ್ ಮುಗೀತು. ಲೈಟ್ ಅಪ್ ಮಾಡ್ಬರ್ರಿ. ಆ ಬಾಬಾ ಹೀರೋ ಕೋವಿ ತಕ ಹೋಗ್ತಿದ್ದಾಗದೆ.
ಏನ್ ಸ್ಟಾಪ್ ಮಾಡಿ.
ಇದೆ ನಮ್ಮ ಶೂಟಿಂಗ್ ನೋಡೋಕೆ ಭಟ್ರೆಲ್ಲ ಬಂದಾರೆ. ಹೌದು.
ಹೌದೌದು.
ಹೌದು, ಅವ್ರದ್ದು ಈಗಲ್ಲ, ಲೇಟ್ ಅವ್ರ ಸೀನ್. ಓಕೆ, ನಮ್ದು ಟೀಮ್ ಬುಲೆರೋ ತಗೊ ಬಂದಾಗದೆ. ನಮ್ದು ಗಾಡಿ ಮುಂದದೆ. ನಮ್ದು ಬಿಡಿ ಹೈ ಎಂಡ್ ಜೀಪ್. ಹೋಗುವಲ್ಲ?
ಅಲ್ಲ, ರಿವರ್ಸ್ ಹೊಡ್ಕೊ ಬರ್ಲ.
ಹಾ, ಓಕೆ.
ಗಾಡಿ
ಹ್ಯಾಂಗ ಬೆಳಕಪ್ಪ. ಆಯ್ತು, ಶೂಟಿಂಗ್ ಮುಂಚೆ ದೇವಸ್ಥಾನ ಬಂದಾಗದೆ.
ದೇವಸ್ಥಾನ ಒಳಗೆ ಹೋಗ್ಸ.
ಇಲ್ಲ ಮ್ಯಾಲ ರಿವರ್ಸ್ ತಗೊಬಿಟ್ರಿ.
ದೇವಸ್ಥಾನ ಒಳಗೆ ಹೋಗ್ಸಿ. ಅಲ್ಲಲ್ಲ, ಎಲ್ಲ ಬೇಡಾಗಿತ್ತ. ಅಲ್ಲಿ ಹೋಗ್ಸ, ಅಲ್ಲಿ. ಹಾ, ಅಲ್ಲಿ ಹೋಗ್ಸು, ಅಲ್ಲಿ ಹೋಗ್ಸು. ಹಾ, ಇಲ್ಲ, ರಿವರ್ಸ್ ಬಾ, ಸಾಕಾ?
ಅವ ಆಗೋಣ.
ಅಲ್ಲಿ ಹೋಗ್ಸ. ಬಾ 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 ಬಾ. ಇಲ್ಲ ನಿಲ್ಲ, ಅವ ಹೋಗಲ್ಲ. ಅವ ಹಂಗ ಹೋಗ್ಸು ಅಂದ್ರೆ ಹಿಂಗ ಹೋಗ್ಸ್ದ ಅವ ಅದಕ್ಕಾಗಿ. ಇಲ್ವಾ? ಅವ ಹೋಗ್ಸಿಲ್ಲ, ನೀ ಹೋಗ್ಸ್ಬೇಕಾಯ್ತು. ಅವ್ನು ನಿಲ್ತಿದ್ದ ಬೇಕಾರೆ. ಇಲ್ಲ ಇಲ್ಲ ನಿಲ್ಲ, ಹೋಗೋಣ. ಏ, ಗನ್ನೆಲ್ಲ ಆಯ್ತಾ ಶಿವ? ಹಾ.
ಛತ್ರಿ ಬೇಕಾ?
ಟೈಮ್ ಎಷ್ಟಾಯ್ತು? ಸಮಯ 1 ಗಂಟೆ 5 ನಿಮಿಷ. ನಮ್ಮ ತಂಡ ಇನ್ನು ಶೂಟಿಂಗ್ ನಲ್ಲಿ ನಿರತರಾಗಿದ್ದಾರೆ. ಹಿಂದೆ ಜೀಪ್ ಬರ್ತಾ ಉಂಟು. ಹಾ,
ಇವ್ರ ಶ್ರಮಕ್ಕೊಂದು ಮೆಚ್ಚಲೇಬೇಕು ಅಲ್ಲಿ.
ಹೌದು, ಸಿಕ್ಕಾಪಟ್ಟೆ ಶ್ರಮ ಪಟ್ಟು ಮಾಡ್ತಿದ್ದಾಗದೆ. ಒಂದು ಜೀಪು, ಜೀಪ್ನಿಂದ ಮತ್ತೊಂದು ಬುಲೆರೋ ಎಲ್ಲ ಬರ್ತದೆ. ಬುಲೆರೋ, ಜೀಪು, ಇದು ನಮ್ದು ಬುಲೆರೋ.
ಈಗ ವೈಲೆಟ್ ಮಾಡ್ದಂಗೆ ವೈಟ್ ವೈಟ್ ಮಾಡೋದು, ವೈಟ್ ವೈಟ್ ಮಾಡೋದು.
ವೈಟ್ ಅಲ್ಲಿ ಆಪ್ಷನ್ ಉಂಟು. ಎಲ್ಲ ಗ್ಲಾಸು ಬಾಟ್ಲಿ ಹೊಡೆದಾಕಿಟ್ಟಾಗದು. ನಮ್ ಶೂಟಿಂಗ್ ಜೀಪ್ ರೆಡಿ ಆಗ್ಬಿಟ್ಟದೆ.
ಸಮಯ 1 ಗಂಟೆ 30 ನಿಮಿಷ.
ನಮ್ದು ಬ್ರಹ್ಮಲಿಪಿ ಒಂದು ನಾವು ಇದು ಮಾಡ್ಕೊಂಡು
ಬ್ರಹ್ಮಲಿಪಿ ಒಂದು ರೆಡಿ ಆಯ್ತದೆ, ಆಮೇಲೆ ಪ್ರಿಂಟಿಂಗ್ ಬೇರೆ ಕಡೆ ಕೊಡ್ತಾರೆ ಬರೋಕೆ.
ಒರಿಜಿನಲ್ ಪ್ರಿಂಟ್
ಇದೆ ನಮ್ಮ ಕೆಂಪನಿಂದ ಗುಂಡು ಎಸೆತ.
ವೀರಪ್ಪನ
ಹಾ, ಶೂಟ್ ಮಾಡ್ಬೇಕಾ? ಬೇಡ, ಆಗುದಿಲ್ಲ, ಸಾಧ್ಯ ಇಲ್ಲ.
ಮಾಡಬೇಡ. ಮಳೆ ಹೊಳವಾಗುತ್ತೆ.
ಹೌದು, ಮಾಡಿ ಹೊಳಗೋದೆ. ಚಾ ಮಾಡು, ಚಾ ಹತ್ರ. ಹಾ
ಆಯ್ತು, ಇದು ಶೂಟ್ ಮಾಡ್ತೀನಿ.
ಮಸ್ತ್ ಬಂತು ಜೀಪ್ ಮೇಲೆ.
ಹೌದಲ್ಲ.
ತೋಪ್ ಜಾರ್ತದ.
ಸಮಯ ಬಂದು ಬಿಟ್ಟು 3 ಗಂಟೆ 30 ನಿಮಿಷ.
ಎರಡು ಸೈಡ್ ತಂದ್ಕೊಡ್ಬೇಕಿತ್ತು, ಎರಡು ಸೈಡ್.
ಅಕ್ಕ ಅಕ್ಕ ಬೇಕಾ?
ನಮ್ ಟೀಮಿಂದ ಚಾ ಮಾಡ್ತಾವ್ರೆ. ಚಾ ಹೌದಾಗಿತ್ತು, ಆದ್ರೆ ಒಲೆನೇ ಸರಿ ಅಲ್ಲಿಲ್ಲ. ಹಾ, ಖಾರ ತೆಗಿನೇತ, ಖಾರ ಕೊಡು, ಚಾ ಹೋಗುರಲ್ಲಿ ಆಯ್ತು.
ಅದು ಒಲಿ ಕೂತ್ರೆ.